Good morning ಎಲ್ಲರಿಗೂ. ಬೆಳಗ್ಗೆ ಬೆಳಗ್ಗೆ ನಾನು ಆಲೂ ಪರೋಟವನ್ನು ಮಾಡ್ತಾ ಇದ್ದೀನಿ ಎಲ್ಲರಿಗೆ. ಆಲೂ ಪರೋಟ ನಮಗೆಲ್ಲರಿಗೂ ತುಂಬ ಇಷ್ಟ ಹಾಗೂ ತುಂಬ ಬೇಗನೂ ಆಗುತ್ತೆ. ಹಾಗಾಗಿ ಈ ಬ್ರೇಕ್ಫಾಸ್ಟ್ ಸುಲಭ ತುಂಬ. ಹಾಗೂ ಇದನ್ನು ಯಾವ ರೀತಿ ಮಾಡೋದಂತ ಹೇಳಿ ನಾನು ನನ್ನ Recipe Channel Priya's Madhyama Kutumba recipe ಉಂಟು ನೋಡಿ, ಅದರಲ್ಲಿ ಹಾಕಿದ್ದೀನಿ. ಯಾರಾದರೂ ನೋಡಲಿಲ್ಲದಿದ್ದರೆ ನೀವು ನೋಡಿ, ಮನೆಯಲ್ಲಿ ಮಾಡಿ ಬಿಸಿ ಬಿಸಿಯಾಗಿ ತಿನ್ನಿ, ತುಂಬ ಚೆನ್ನಾಗಾಗುತ್ತೆ. ಓಕೆ, ಮನೆಯಲ್ಲೇ ನಾವು ಮೊಸರನ್ನು ಮಾಡ್ತೀವಿ. ಇದನ್ನು ಕೂಡ ಯಾವ ರೀತಿ ಮಾಡೋದಂತೇಳಿ ಆಲ್ರೆಡಿ ನಾನು ಹಾಕಿದ್ದೀನಿ ರೆಸಿಪಿಯಲ್ಲೆಲ್ಲ. ತುಂಬ ದಪ್ಪವಾಗಿ ಮೊಸರು ಮನೆಯಲ್ಲೇ ನಾವು ಮಾಡ್ಬೋದು. ಇವಾಗ ನನ್ನ ಹಸ್ಬೆಂಡ್ ಇಲ್ಲಿ ಲಸ್ಸಿಯನ್ನು ಮಾಡ್ತಾ ಇದ್ದಾರೆ. ನಾವು ಮೇಲ್ಗಡೆ ಸ್ವಲ್ಪ ರೀಲ್ಸ್ ಮಾಡ್ತಾ ಇದ್ವಿ. ನಿನ್ನೆ ನಮಗೆ ಸ್ವಲ್ಪ ರೀಲ್ಸ್ ಎಲ್ಲ ಮಾಡಲಿಕ್ಕೆ ಆಗಿರಲಿಲ್ಲ, ಅದನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ.
ಓಕೆ, ಏನಂದರೆ ನಿನ್ನೆ ನಾವು ಈ ಸಾರಿ ಉಟ್ಟಿದ್ವಿ, ಆದರೆ ರೀಲ್ಸ್ ಮಾಡಬೇಕಂತ ಹೇಳಿ ಸ್ವಲ್ಪ ಮಾಡಿದ್ವಿ. ಆಮೇಲೆ ಒಂದು ರೀಲ್ಸ್ ನಮ್ಮದು ಮಾಡಿದ್ದುಂಟು ನೋಡಿ, ಅದು ಸರಿಯಾಗಿ ಬಂದಿರಲಿಲ್ಲ. ಅಂದರೆ ಕತ್ತಲೆ ಆಗಿತ್ತಲ್ವಾ, ಹಾಗಾಗಿ ಸ್ವಲ್ಪ ಬ್ಲರ್ ಬ್ಲರ್ ಕಾಣ್ತಾ ಇತ್ತು. ಹಾಗೆ ಮತ್ತೊಮ್ಮೆ ಇವತ್ತು ಡ್ರೆಸ್ ಹಾಕಿ ಸೇಮ್ ಅದೇ ಸ್ಟೈಲಲ್ಲಿ ಇವತ್ತು ರೀಲ್ಸ್ ಮಾಡಿದ್ವಿ. ಹಾಗೆ ಇವತ್ತು ರಕ್ಷಾಬಂಧನ ನಾವು ಸೆಲೆಬ್ರೇಟ್ ಮಾಡ್ತೀವಿ. ನನ್ನ ಹಸ್ಬೆಂಡ್ ನಾವು ರೀಲ್ಸ್ ಮಾಡುವಾಗ ಅವರು ಲಸ್ಸಿ ಮಾಡಿದರು, ಹಾಗೆ ಅದನ್ನು ಇವಾಗ ಕುಡೀರಿ ಅಂತ ಹೇಳಿದ್ದಾರೆ. ಹಾಗೆ ನಾವೆಲ್ಲ ವೆಯ್ಟ್ ಮಾಡ್ತಾ ಇದ್ವಿ ಲಸ್ಸಿಗೆ. ಅವರಲ್ಲಿ ಲಸ್ಸಿ ರೆಡಿ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ.
ಲಸಿ ಮಾಡಿ ಆಯಿತು ಮಾರ್ರೆ.
ಲಸ್ಸಿ ಮಾಡಿ ಆಯಿತು. ಈಗ ಗ್ಲಾಸಲ್ಲಿ ಹಾಕಿ ಎರಡು.
ಲಸ್ಸಿ ಎಲ್ಲ ಕುಡಿದಾದಮೇಲೆ ಇವತ್ತು ರಕ್ಷಾಬಂಧನ ಅಲ್ವಾ, ಹಾಗಾಗಿ ಫ್ಲೇಟ ಅವಳ ಪ್ಲೇಟ್ ಉಂಟು ನೋಡಿ, ಅದನ್ನು ಡೆಕೋರ್ ಮಾಡ್ತಾ ಇದ್ದಾಳೆ.
ಪ್ಲೇಟೊಂದು ಪ್ಲೇಟ್ ರೆಡಿ ಆಯಿತು. ವಾವ್,
ನಂದು ಪ್ಲೇಟಾ?
ಚೆನ್ನಾಗಿದೆ ರಾಖಿ ರೋಸಸ್.
Thank you.
ನನಗೆಲ್ಲಿಂಟು ಗುಲಾಬ್ ಜಾಮೂನ್? 1 2 3 4 5, ಒಂದು ಹಾಕು ಎಕ್ಸ್ಟ್ರಾ.
ನಿಮಗೆ ಅದು ಎಲ್ಲರ ಮುಂದೆ ಕೊಡ್ಲಿಕ್ಕಿಲ್ಲ, ಸೀಕ್ರೆಟ್ ಆಗಿ ಕೊಡು.
ಓ ವಾವ್, ಸರ ಚಂದ ಅಂತ ಉಂಟು.
ಇದಾ?
ಮೂಗುತಿ, ಮೂಗುತಿ.
ಇದು ನಿಮ್ದಲ್ಲ?
ಹಾಂ, ಸೆಟ್ ಬಂದಿದೆ ಅದು. ಇದು ಸೆಟ್ ಇಲ್ಲಿ ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ ಇದು. ಆಮೇಲೆ ಇದು ಮೂಗುತಿ ನೋಡಿ, ಒಳ್ಳೆ ಚಂದ ಕಾಣ್ತಾ ಉಂಟು. ಹಾಂ, ಒಂದು ಉಂಗುರ ಕಿವಿದ್ದು, ಹಾಂ ಬಳೆ ಇದು ಬೇರೆ. ಇದು ಒಂದು ಸೆಟ್ ನನಗೆ, ಒಂದು ಸೆಟ್ ಅವಳಿಗೆ ತಗೊಂಡು ಬಂದಿದ್ದು. ಹಾಂ, ಅಂದರೆ ಈ ರೀತಿ ನೋಡಿ, ಹೀಗೆ ಬಿಚ್ಚಿ ಹಾಕೋದು ಇದು ನೋಡಿ, ಹೀಗೆ ಮೀಶೋದಿಂದನೇ ತಗೊಂಡು ಬಂದಿದ್ದು. ಹಾಗೂ ಇದು ಅವಳದೆಲ್ಲ ಸೆಟಪ್, ನಂದಲ್ಲ. ಚೆನ್ನಾಗಾಗಿದೆ. ಕಣ್ಗೆ ಪ್ಲೇಟ್ ಚೆಂದ ಕಾಣ್ತದೆ. ಹೀಗೆ ಹೋಗಬೇಕು ಆಯಿತಾ? ಒಂದೊಂದು ಕಡೆ ಗುಲಾಬ್ ಜಾಮೂನ್ ಒಂದೊಂದು ಕಡೆ ಹಾರಬೇಕು.
ಒಬ್ಬೊಬ್ಬರ ಬಾಯಿಗೆ ಹೋಗಿ ಬಿದ್ದರೆ ಆಯ್ತು.
ಹಾಂ, ಓಕೆ. ಅಣ್ಣ ಎಂತ ಗಿಫ್ಟ್ ಕೊಡ್ತಾರೆ ಅದರ ಜವಾಬ್ದಾರಿ ನಾನಿಲ್ಲ, ಯಾಕೆಂದರೆ ಇವತ್ತು ಇದರಲ್ಲಿ ನಾನು ಶಾಮಿಲಿಲ್ಲ, ಯಾಕೆಂದ್ರೆ ನನಗೆ ಎಂತ ಇಲ್ಲ, ನನಗೇನಾದರೂ
ಓ, ನಿನ್ಗೆ ಒಂದು ಗುಲಾಬ್ ಜಾಮೂನ್ ಕೊಡ್ತೀನಿ.
ಹಾಗೆ ಅವರು ಎಂತ ಕೊಟ್ಟರು ನೀನು ತಗೊಳ್ಬೇಕು, ಅದು ಕೊಡದಿದ್ರು ನನಗೆ ಗೊತ್ತಿಲ್ಲ, ನಿನಗೆ ಲಾಸ್ ಅದು, ನನಗೆ ಗೊತ್ತಿಲ್ಲ ಅದು.
ಇಲ್ಲ ಇಲ್ಲ, ಕೊಡ್ಲೇಬೇಕು ಕೊಡ್ಲೇಬೇಕು, ಇಲ್ಲಾಂದ್ರೆ ನಾವು ಬಿಡಲ್ಲ.
ಓಕೆ, ಎಲ್ಲರೂ ರೆಡಿ ಆಗಿದ್ದಾರೆ ಹುಡುಗರು, ಆದರೆ ಅವರು ಬರಲಿಲ್ಲ, ಸ್ನಾನಕ್ಕೆ ಹೋಗಿದ್ದಾರೆ. ಮತ್ತೆ ತಾ ಮೆಲ್ಲ ಮೆಲ್ಲ ಜಿಂಜು.
ಮಿಂಚು
ಓಕೆ, ಜಿಂಜುಗೆ ಕಟ್ಟೋದಿಲ್ವಾ? ಜಿಂಜುಗೆ ಕೂಡ ಬೇಕಂತೆ. ಆ ಬೆಲ್ಟ್.
ಅಮ್ಮ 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 ಮೊಬೈಲ್ ಒಳಗೆ ಹೋಗಿದ್ದಾರೆ. ಇವತ್ತು ರಕ್ಷಾಬಂಧನ ಅಲ್ಲ, ಏನು ಸ್ವೀಟ್ ಇಲ್ವಾ ನಮಗೆ ರಕ್ಷಾಬಂಧನಕ್ಕೆ? ಫ್ಲೈಟ್ ಹತ್ರ ಕೇಳಬೇಕು.
ಅದು ಅಣ್ಣಂದಿರಿಗೆ ಮಾತ್ರ, ಅದು ನಾವು ರೆಡಿ ಮಾಡುದು. ನಿಮ್ಮ ಲೆಕ್ಕದಲ್ಲಿ ಅಂತ ಕೊಡಿ. ಅಮ್ಮ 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 ಕೂಡ, ಅಮ್ಮಂದು ನೋಡಿ. ನೀವು ಕೂಡ ಮಾಡ್ಬೇಕು.
ಅಮ್ಮಂದು ಯಾರಿದ್ದಾರೆ?
ಮಾವನವರಿಗೆ.
ಹಾಂ ಹೌದು, ಇಲ್ಲ ಅಲ್ಲ, ಅಲ್ಲಿ ಮಾಮ ಎಲ್ಲ ಬಂದಿದ್ರೆ ಮಾಡ್ಬೋದಿತ್ತು. ನೋಡಿ ಇಬ್ರು black black, men in black. ಹಾಂ, come on darling, come on ಮೇರೆ ರಾಜಾ, ಆಜಾ ಮೇರೆ ರಾಜಾ, ದಿಲ್ ಮೇ ಸಮಾಜಾ. ವಾವ್, ಫ್ಲೇವಿಟ ಇಲ್ಲೇ ಇದ್ದಾಳೆ. ಅಯ್ಯವ್ವ.
ಲಗ್ಗಿ ಇರ್ತದೆ.
ಒಳ್ಳೆರಯ್ಯ. ಹಾಂ, ಅರ್ಧರ್ ಮೈ అంటే.
हमारी कुतिया है।
जब से मेरी आंखों से हो गई तू दूर, तब से सारे जीवन के सपने हैं चूर। हो जब से मेरी से हो गई तू दूर, तब से सारे जीवन के सपने हैं चूर। आंखों में नींद ना मन में चैना है, एक हजारों में मेरी बहना है। सारी उम्र हमें संग रहना है, फूलों का तारों का सबका कहना है। एक हजारों में मेरी बहना है, सारी उम्र हमें संग रहना है। फूलों का तारों का सबका कहना है।
ಬ್ರಹ್ಮಾನೋ ಬೆಚ್ಚಿ ಬೆರಗು ಆಗ್ತಾನೆ, ಅನುಬಂಧ ಅಂದ್ರೆ ಹಿಂಗ ಅಂತಾನೆ. ನೀರಂಗೆ ಬೇರಂಗೆ ಅಣ್ಣ ತಂಗಿ ಸಂಬಂಧ.
ಅಣ್ಣ ತಂಗಿ, ಅಣ್ಣ ತಂಗಿ, ಎರಡು ದೇಹ ಒಂದೇ ಜೀವ.
मेरी बहना है, सारी उम्र हमें संग रहना है।
ಹಾಂ ಹಾಂ
फूलों का तारों का सबका कहना है।
ಗಿಫ್ಟ್
Thank you.
ಹಾ.
ಅದು ಪಾಸ್ ಕೊಡ್ಬೇನು ಏನೋ ಮುಂದೆ.
ಅದೆಂತ ಗಿಲ್ಲ ಅರೆ ಎಂತ ಗಿಲ್ಲ.
ನಾನು ನೋಡಿದ ಮೊದಲ ಕುವರ, ಹೇಳಿ ಕಲಿಸಿದ ಪ್ರೀತಿ ಸಾರ, ಕೈಯ ಹಿಡಿದಿರೋ ಸೂತ್ರಧಾರ ಅಣ್ಣ. ನನ್ನ ಮನಸ್ಸನು ಕತ್ತ ಚೋರ, ಮುಕ್ತ ನಗುವಿನ ಮಾತುಗಾರ, ಪ್ರೀತಿ ಬೇಡುವ ಸಾಲಗಾರ ಅಣ್ಣ.
ಕ್ಯಾಮ್ರಾದಲ್ಲಿ ಮಾತ್ರ ಸಿಕ್ಕಿದ ಚಾನ್ಸ್ ಮುತ್ತು ಕೊಡ್ಲಿಕ್ಕೆ, ಇಲ್ದ್ರೆ ಪೆಟ್ಟೆ ತಿನ್ಬೇಕು ಯಾವಾಗಲೂ.
ಹೌದು.
ನೆಕ್ಸ್ಟ್
ಏ ನಾ ಆಗಿರತ್ತಾವ ಲೈನ್ ಇರತ್ತಾವ.
ಇದಲ್ಲ
ಗಿಫ್ಟ್ ಗಿಫ್ಟ್. ಹಾ
ಹಂಗೆ
ಹಾ, ಅಪ್ಪ ಜಾಯ್.
ಸಣ್ಣಕ್ಕಿರುವಾಗ ಅದೆಲ್ಲ ಕೊಟ್ಟರೆ ತುಂಬಾ ಖುಷಿ ಆಗ್ತದಲ್ಲ.
ಅದೇ ಕೊಟ್ರು ಮತ್ತೆ ಅದೇ ಖುಷಿ ಅಲ್ಲ
ಸಣ್ಣಗಿರುವಾಗ, ಈಗ ದೊಡ್ಡದಾಗಿದ್ದೇನೆ.
ಹುಡುಗಿಯರಿಗೆಲ್ಲ, ಅದೇ ಖುಷಿ. ಡೈರಿ ಮಿಲ್ಕ್ ನಿನ್ನ ಸೈಜ್ ಅಷ್ಟೇ ಉಂಟು ಅದು, ಇಲ್ಲಿ size.
ನನ್ನ ಸೈಜ್ ಅಷ್ಟು ನಂಗೆ ಬೇಕು.
Okay, next next.
ನಮ್ಮ ಗಿಫ್ಟ್ ನಾನು.
ಜಾಲಂಗೋ
ಬನ್ನಿ ಹಳೆ.
ಪ್ಲೇಟ್ ಪ್ಲೇಟ್ ಕಲ್ಚೆ ಅಂತ ಕಲ್ಚೆ ನೀ.
ಪ್ಲೇಟ್ the.
Plate plate.
Wow.
ಈಗ ತುಂಬ ಕೊಡ್ತಾರೆ, ಮತ್ತೆ ಸ್ವಲ್ಪ ವಾಪಸ್ ಕೊಡು ಆಯ್ತಾ?
ಅಟ್ಟಿದ್ಗ ಅಟ್ಟಿದ್ದು ಕಲ್ದಕ್ಕ ಅಟ್ಟಿದ್ದು ಕಲ್ದಕ್ಕ.
ಅಟ್ಟಿದ್ದು ಕಲ್ತಂಕ.
ಸಾಕು ಪ್ಲೇಟಾ?
ಸಾಕು ಹೋಗು.
ಶಗುನ್ ಶಗುನ್.
ಅದ್ರ ಚಾಕ್ಲೇಟ್ ತಿನ್ನ ಆಯ್ತಾ?
ಬೇಡ.
ಅಳೆ
ಅನಿ ಇವ್ರೊಳಗೆ
ಅನೇಕ ಪೂರ ಕಂಜೂಸ್ ಗೋ ಕಂಜೂಸ್ ನೀನು. ಅಲ್ಲ, ಏನು ಗೊತ್ತು ಉಪ್ಪಾತ್ರೆ
ಹಾಂ.
1000 ರುಪೀಸ್ ಸಿಕ್ತು.
ಪಡಿದು ಮಗಿದ.
ನಾ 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 ಇದೇ ಚಾನ್ಸ್.
ಏ, ಹಿಂದೆ ಕೊಡ್ಬೇಕದು ಅಷ್ಟು ಕಾಣ್ತಾ ಯಬ್ಬಾ.
ರಾಯ್.
ರಾಯ್ದು ನಿಜವಾಗ್ಲೂ ಎಂತ ಎಂತ ಆಗ್ಬೇಕಮ್ಮ?
ಆಂಟಿ.
ಆಂಟಿ, ಚಿಕ್ಕಮ್ಮ,
ಕತ್ತೆ.
ಅತ್ತೆ.
ಅತ್ತೆ.
ಕತ್ತೆ ಕತ್ತೆ
ಅತ್ತೆ ಆಗಬೇಕು, ಆದರೂ ಪರವಾಗಿಲ್ಲ.
ಕತ್ತೆ ಆಗ್ಬೇಕು.
ನಂಗೆ ಅವರು ಚಿಕ್ಕದ್ರಿಂದ ತಮ್ಮಂದಿರಾಗೆ ಇದ್ರು.
ಹಾಂ. ರಾಯ್, ನೀನು ಇನ್ನು ಮುಂದೆ ಅವಳದು ರಕ್ಷಣೆ ಮಾಡಬೇಕು ಯಾವಾಗಲೂ, ಆಯ್ತಾ?
ಇಷ್ಟು ವರ್ಷ ಇದು ನಾ ಮಾಡಿದ್ದೆ, ಇದು ನೀನ್ ಮಾಡ್ಬೇಕು.
ಆಯ್ತಾ?
ಹೌದು.
ಇಲ್ಲ ಅನ್ಪಿಸ್ತದಲ್ಲ ಉಂಡ ಉರ್ಲಾಂಗತ್ತ.
ಕಿತ್ಲೆ ಕಾಟ ಈಗ.
ಹ್ಮ್. ಆ.
ಊರಿಗೆ ಎಷ್ಟು ಚಾಕ್ಲೇಟ್ ಅಂತವಳೆ. ಯವ್ವ, ಇದು ನೋಡಿ.
ಅದು ರಾಯಾಗೆ ಆಗಿದೆ. ಇವಾಗ ಪಜ್ಜು. ಪಜ್ಜು ನಿಜವಾಗ್ಲೂ ತಮ್ಮ,
ತಮ್ಮ.
ಅಮ್ಮ.
ತಮ್ಮ, ಅಣ್ಣ ಅಲ್ಲ, ತಮ್ಮ.
ತಮ್ಮ. ಬ್ಲೆಸ್ಸಿಂಗ್ ಬಟ್ ಬ್ಲೆಸ್ಸಿಂಗ್.
ಅಳ್ತಾ ಇದ್ದಾನೆ ಪಜ್ಜು. ಅಳ್ಬೇಡ ಪಜ್ಜು, ಅಳ್ಬೇಡ.
ನಾನು.
ಹಾ, ಅವನಿಗೆ ಅರ್ಧ ಕೊಡು ಸಾಕು. ಅವನ ಆಗದಿಂದ ವೇಟ್ ಮಾಡ್ತಾ ಇದ್ದಾನೆ. ನಮಗೆ ಗುಲಾಬ್ ಜಾಮೂನ್ ಉಂಟು.
ಇದೆಂತ ಗಿಫ್ಟ್? ಓ, ಇದೊಂದು ಸ್ವಲ್ಪ ದೊಡ್ಡದಿದೆ.
ವಾ, ಚಾನ್ಸ್.
ಗಿಫ್ಟ್ ಓ,
ಹ್ಞೂ,
ಎಂತ ಇದು?
ಅದು ಕಾಟನ್ ಬಾಕ್ಸ್.
ಅಮ್ಮ ಜೋರು ಮಾಡ್ತಾ ಇದ್ದಾರೆ ಫ್ಲೆವಿಟನಿಗೆ. ಇದೆಂತ
ಮೇಕಪ್ ಮ್ಯಾನಿಯಾ.
ಮೇಕಪ್ಪಾ? ಓಪನ್ ಮಾಡು.
ಇದು ಯಾವ ಆಂಗಲ್ ಅಲ್ಲಿ ಮೇಕಪ್ ತರ ಕಾಣಿಸುತ್ತೆ?
Makeup mania.
ಚಾಲಲ್ಲ ಬಳೆ ಓಪನ್ ಕರ್ಸಮ್ಮ.
Wow, nail polish
wow, <laughs> ವಜ್ಜುಗೆ ನಾಚಿಗೆ ನೋಡಿ,
ನಂದು ಫೇವ್ರೇಟ್. ವಾವ್, ಸೂಪರ್ ಇದೆ.
ಚೆನ್ನಾಗಿದೆ ಅಲ್ಲ? ಎಲ್ಲ ಕಲರ್ ಇದೆ.
ಮ್ಯಾಟ್ ಲಿಪ್ಸ್ಟಿಕ್,
ಹ್ಞೂ,
ಲಿಪ್ಸ್ಟಿಕ್ ಅಲ್ಲ, ನೇಲ್ ಪಾಲಿಶ್.
Nail polish ಉಂಟಾ?
ಮೊನ್ನೆ ಎಂಥದ ಶಾಪಿಂಗ್ ಮಾಡ್ತಾ ಇದ್ರು ಎಲ್ಲರೂ ಸೇರಿ, ಇದೇ ಇರಬೇಕು ಅಲ್ಲ?
ಓಹೋ,
ಆನ್ಲೈನಲ್ಲಿ ನೋಡ್ತಿದ್ದು ಇದೆ ಅಲ್ಲ?
ಹಾ ಹೌದು.
<laughs> ಹಾಂ
thank you ಬಜ್ಜು.
ಹಾಂ, ತೋರಿಸಿ. ಹಾಂ ಹಾಂ, ಹ್ಞೂ, ಲೇವಿ, ವಾವ್. ಜಿಂಜು ಜಿಂಜು ಕಾಲಿಗಿರ್ತೆ ಕಾಲಿಗಿರ್ತೆ ಮಾತಾರೆ ಎದೆ ಗೊತ್ತು. ಹಾ
ಈಗ ಎಲ್ಲರೂ ಚಾಕ್ಲೇಟ್ ಕೊಟ್ಟಿದ್ದಾರೆ, ಮತ್ತೆ ಎಲ್ಲರೂ ಪಾಲಿಗೆ ಬರ್ತಾರೆ ನೋಡಿ.
ಹಾ, ಮತ್ತೆಲ್ಲರೂ ಬರ್ತಾರೆ.
ನಂಗೊಂದು ಪ್ಲೀಸ್, ನಂಗೊಂದು ಪ್ಲೀಸ್, ನಾ ಕೊಟ್ಟದ್ದಲ್ಲ, ನಾ ಕೊಟ್ಟದ್ದಲ್ಲ, ಯಾರು ನಂಗೊಂದು ತಿನ್ಲಿಕ್ಕೆ ಬಿಡಲ್ಲ.
ಒಂದೊಂದು
ಇಷ್ಟೇನಾ? ಬೇರೆ ಎಂತ ಇಲ್ವಾ?
ನಿಮಗೆ ತಿನ್ಬೇಕು, ನಿಮಗೆ ಜಾಸ್ತಿ ಒಳ್ಳೆದಲ್ಲ.
ನಿಮ್ದು ಮೋರ್ದು ಗಿಫ್ಟ್ ಕೊಡಿ ಕೊಡಿ.
ದಿರೆ ಇಟ್ಟು.
ವಾ, ಇನ್ನೊಂದು ಗಿಫ್ಟ್
ಹ್ಞೂ, ಇದು ಕೆಲದಕ್ಕೆ.
ರಾಯಲ್. ಹಂಗ ತಗೊಂಡ್ ಕಟ್ಟಾದ ಏ ಎಲ್ಲೋಯ್ತು ಆಪಳೆ. ಇಲ್ಲಿ ಇಟ್ಟದನ್ನು ಎಲ್ಲ ತೆಗಿತಾರೆ, ಪುನಃ ಅಲ್ಲಿಂದ ಕೊಡ್ತಾರೆ.
ರಾಯಲ್ ಅಂತ ಇದು.
ಹಾಂ,
ಅದು ನಂದು ಗಿಫ್ಟ್.
ಹಾ,
ಇವರದ್ದು ಮೂವರದ್ದು.
ನನ್ನ ಹೆಸರು ಉಂಟಲ್ಲ ಅದರಲ್ಲಿ.
ಹ್ಮ್.
ಮತ್ತೆ
ಸರ
ವಾವ್, ಬರೋನೆ ಗುಂಡು ಸೂಪರ್ ಆಗುಂಡವ.
ಕಲರ್ ಅಲ್ಲ. ಹ್ಞೂ. ಹಾಂ
ಇದು ಚಿಕ್ಕದು. ಓ,
ಮ್ಯಾಚಿಂಗ್
ಹಾಂ, ಏಕ್ ಲಾನ್ ಏಕ್ ವರ್ಡ್.
ಮ್ಯಾಚಿಂಗ್ ಇಯರಿಂಗ್ಸ್ ಇದೆ ಕಿರಣ.
ಕೋನಿ ಡೈಮಂಡ್ ಮೆಲ್ಟ್ करना का
ಹಾಂ, ಚೆನ್ನಾಗಿದೆ ಅಲ್ಲ?
ಕೊಹಿನೂರ್ ಡೈಮಂಡ್.
ಡೈಮಂಡ್ ಅಂತ. ಹಾಂ,
ಓ ಓಹೋ ಹೋ, ಕೊಹಿನೂರ್ ಡೈಮಂಡ್ ಅಂತೆ.
ಮೆಲ್ಟ್ करना का ಮೆಲ್ಟ್ ಮಾಡಿ ಇದಕ್ಕೆ ಹಾಕಿ ತಂದದ್ದು.
ಹೌದಾ?
ಮೆಲ್ಟ್ ಮಾಡಿ ತರ್ಬೇಕಲ್ಲ.
ಏಕ್ದಮ್ ಅಮೂಲ್ ಬಂತು.
ವೇರಿಸ್ತ.
ತೀರ್ಥವಳೆ ಪಿಟ್ಟು ಇದಲ್ಲ
ಗೊತ್ತೆ
ಹಾಂ, ಅವೇ.
ಗುಂಡು
ಇಂಗ್ಲಿಷ್ ಇಂಗ್ಲೆಂಡ್ ಇಂಚ ರಾಣಿ ಸುಮ್ಮ ಇಂಚ ಅಂಗಚ ರಾಜ ಹೇಗೆ ಗೊತ್ತು ಅಂದಿಲ್ಲ
ಹ್ಞೂ. ಹಾಂ, ಸುವೇದಿಸ್ತ ತಿಂದರ್.
ಗೊತ್ತಾಯ್ತು. ಸಂಸಾರ
ನಂಬುದೋರಿಚೆ
ಹಾಂ, ಲಂಬೋದರ್.
ಮಾಲ್
ಹ್ಞೂ, ಸುವಿತಾನೆ.
ते तांचे मुकुटार आसतले दुसरे कोण राणी जाता.
ಹ್ಞೂ, ಸುವಿಸ್ತ.
ನಿನಗೇನು ಗೊತ್ತು?
ರಾಖಿ ಎಲ್ಲ ಕಟ್ಟಿ ಆಯಿತು ಅಲ್ವಾ? ರಾಖಿ ಕಟ್ಟಿ ಆಯಿತು, ಗಿಫ್ಟ್ ಸಿಕ್ತು.
ಹ್ಮ್ ಅದು ವಾಪಸ್ ಹೋಯ್ತು.
ಎಲ್ಲಿ ಹೋಯ್ತು ಉಂಟಲ್ಲ.
ಅದೀಗ ವಿಡಿಯೋ ಮುಂದೆನೆ ತಗೊಳ್ಬೇಕು, ಇಲ್ಲಾಂದ್ರೆ ಮತ್ತೆ ಸಿಗಲ್ಲ.
ಅಬ್ಬ ಚಡ್ಡಿ ಬಿಡ ಅದ್ದೆಲ್ಲಕ ಮುಂಜೆ ಪ್ರಾಮಿಸ್ ನಾವು ಮುಂಜೆ ಹಳೆ
ಇದಕ್ಕೆ ಬೆಳೆದಿ.
ಊಟ
ಹೊಸದ ಕೊರಡಾಮು
ಹಾಂ, ಸಿಕ್ತಲ್ಲ.
ಮಮ್ಮೆ ते मागीर हांग
ನಾ 1000 ರುಪೀಸ್ ಸಿಕ್ಕಿತು.
ಪಾರ್ಟಿ ನಮಗೆ. ಹಾಂ, ಓಕೆ, ಇವಾಗ ಒಂದು ಫೋಟೋ ತೆಗೆಯೋಣ.
ए ಬೇಡ ಈಗ
ನೀರ ಏ ಆಜು ಗಿಫ್ಟ್
ಈಗ तू 1 रुपये घालून घेते 1000 नेणार ते ಈಗ
ತೂ 1 ರೂಪಾಯಿ ದಿಕ್ಕ ನಾ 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 ದಿಕ್ಕ ಕೊಡಗುಂಡು.
ಇದು ನೋಡಿ, ಬಿಹೈಂಡ್ the scene
ಇದು ಎಲ್ಲ ವಿಡಿಯೋ ಎಲ್ಲ ಆದ್ಮೇಲೆ ಎಲ್ಲ ಎಂತ
ಎಲ್ಲ ಪ್ರೊಸೀಜರ್. ಹಾಂ
ಎಲ್ಲ ಆದ್ಮೇಲೆ ಈಗ ಎಲ್ಲ
ಹಾಂ ಹಾಂ ಹಾಂ,
ಎಂಡ್ ಆಗುವಾಗ ನೋಡಿ, ಹಣ ವಾಪಸ್ ಕೊಡು, ವಾಪಸ್ ಕೊಡು, ವಾಪಸ್ ಕೊಡು ಅಂತ ಕೇಳ್ತಿದ್ದಾರೆ.
ಅದೇ
ಯಾರು ಕೇಳಿದ್ದು? ನಾನು ಕೇಳಿಲ್ಲ.
ಓ ಸಾಕು ಸಾಕು, ನಾನು 1 ರೂಪಾಯಿ
ಯಾರು ಕೇಳಿದ್ರೆ?
ಮಮ್ಮಿ ಹತ್ರ ಹೇಳ್ತಾ ಇದ್ದಾರೆ, ಮಮ್ಮಿ ವಾಪಸ್ ಕೊಡೋದಿಲ್ಲ, ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಕೊಡು ಕೊಡು ಅಂತ ಹೇಳಿ.
ಹಾ ವಾಪಸ್ ಕೊಡ್ಲಿಕ್ಕೆ ಹೇಳು ಅಂತ. ಹಾ, ಅದಕ್ಕೆ ಹೇಳಿದೆ ಇವತ್ತು ಅಣ್ಣ ಮತ್ತೆ ತಂಗಿಯ ದಿನ, ಇವತ್ತು ಪೇರೆಂಟ್ಸ್ ಅವರು ನಡುವಿನಲ್ಲಿ ಬರ್ಲಿಕ್ಕಿಲ್ಲ.
ಇವತ್ತು ತಂಗಿಯರ ದಿನ.
ಹಾ, ಇವತ್ತು ತಂಗಿಯರ ದಿನ.
ಹಾ, ಇವತ್ತು ಎಷ್ಟು ಕೂಡ ಡಿಮಾಂಡ್ ಮಾಡ್ಬೋದು.
ಹಾ.
ಅದ್ ನಾನು ಜಾಸ್ತಿ ಡಿಮಾಂಡ್ ಮಾಡಲ್ಲ, ನಾನು ಒಳ್ಳೆ ತಂಗಿ ಅಲ್ಲ.
ಓಯ್ಯ ಬಾರಿ ಬರ ಕಾಟ್ದಂಗೆ
ಆಟದಂಗಿ. ರಕ್ಷಾಬಂಧನ ಎಲ್ಲ ಆಯಿತು. ಇನ್ನು ಸ್ವಲ್ಪ ನನಗೆ ಎಡಿಟಿಂಗ್ ಅದು ಇದೆಲ್ಲ ಕೆಲಸ ಉಂಟು. ಹಾಗೆ ನೆಕ್ಸ್ಟ್ ಇನ್ನೊಂದೇನೆಂದರೆ ತುಂಬ ಖುಷಿ ಅಲ್ವಾ, ಅಣ್ಣ ತಂಗಿಯರ ಸಂಬಂಧ ಅಂದರೆ ನನಗೆ ತುಂಬ ಇಷ್ಟ. ಆದರೆ ನಮಗೆಲ್ಲ ಇದ್ದು, ನಮಗೆಲ್ಲ ಅಲ್ಲ ನನಗೆಲ್ಲ, ನನ್ನಾಗೆ ಸುಮಾರು ಜನ ಇರ್ಬೋದು, ಇದ್ದು ಎಲ್ಲರೂ ಇದ್ದು ಇಲ್ಲದಾಗೆ. ಹಾಗೆ ಪರವಾಗಿಲ್ಲ, ಎಂತ ಮಾಡೋದು, ಅವರದ್ದವರದ್ದು ಅವರವರು ನೋಡ್ಕೊಳ್ತಾರೆ ಅಷ್ಟೇ. ನಿನ್ನೆ ನಾನೊಂದು ಸೀರೆ ತಗೊಂಡಿದ್ದೆ, ತೋರಿಸಿದ್ದೆ, ಫ್ಲವಿಟ ಹಾಕಿದ್ಲು ನೋಡಿ, ಬ್ಲೂ ಕಲರ್ ಸೀರೆ. ಅದನ್ನು ಅವಳ ಬ್ಲೌಸ್ ವೆಲ್ವೆಟ್ ಅಂತ ಹೇಳಿದ್ದೆ ನಾನು. ಅದನ್ನು ಹೀಗೇ ಅವಳು ಹಾಕಿದ್ಲು. ಅದು ನಾನು ನಂತರ ಇವತ್ತು ಇನ್ನೊಮ್ಮೆ ಹಾಕಿದ್ಲು. ಹಾಕಿ ನೋಡುವಾಗ ಅದರದ್ದು ನೋಡಿ ಈ ರೀತಿ ಕಲರೆಲ್ಲ ಹೋಗ್ತಾ ಉಂಟು ನೋಡಿ. ತುಂಬ ಬೇಜಾರಾಯಿತು, ಅಷ್ಟು ಒಳ್ಳೆದಿತ್ತು ಸೀರೆ ಇದು, ಹಾಗೂ ಬ್ಲೌಸ್ ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಗಿತ್ತು. ಆದರೆ ಏನು ಮಾಡೋದು ನೋಡಿ, ಈ ರೀತಿ ಕಲರೆಲ್ಲ ಹೋಗ್ತಾ ಉಂಟು, ಒಳ್ಳೆದಿಲ್ಲ ಈ ಪ್ರಾಡಕ್ಟ್ ಚೂರು ಕೂಡ. ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಯಾರಾದರೂ ಒಮ್ಮೆಲೆ ತರಿಸಿದ್ದೀರಾದರೆ ಅದನ್ನು ಪ್ಲೀಸ್ ಕ್ಯಾನ್ಸಲ್ ಮಾಡಿಬಿಡಿ, ಅಥವಾ ಬಂದ ಮೇಲೆ ನೀವು ರಿಟರ್ನ್ ಮಾಡಿ, ರಿಟರ್ನ್ ಆಗುತ್ತೆ ಇದು. ಯಾಕೆಂದರೆ ರಿಟರ್ನ್ ಅಂತ ಉಂಟು ಅದರಲ್ಲಿ, ರಿಟರ್ನ್ ಈಸಿಯಾಗಿ ಮಾಡ್ಬೋದು ನೀವು. ಇದರದ್ದು ಪಿಕ್ಕೆಲ್ಲ ಕಳಿಸಿದರೆ ಅವರು ಹೇಳಿದರೆ ಏನು ಪ್ರಾಬ್ಲಮ್ ಅಂತ ಹೇಳಿ ರಿಟರ್ನ್ ಮಾಡ್ತಾರೆ. ಓಕೆ, ನೆಕ್ಸ್ಟ್ ಇನ್ನೊಂದೇನೆಂದರೆ ಅದೇ ನಾನು ಹೇಳಲಿಕ್ಕಿತ್ತು. ಮೋಸ್ಟ್ಲಿ ಈ ಥರ ಲಿಂಕ್ ನಾನು ನಿನ್ನೆ ತೆಗೆದಿದ್ದೀನಿ ಇರಬೇಕು, ಹಾಕಲಿಲ್ಲ. ನಿನ್ನೆ ಹಾಕಿದ್ರಲ್ಲಿ ತೆಗೆದಿದ್ದೀನಿ, ಯಾಕಂದರೆ ಯಾರು ಕೂಡ ತರಿಸೋದು ಬೇಡ ಅಂತ ಹೇಳಿ. ಇದು ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಇದು ನೋಡಲಿಕ್ಕೆ, ನೀವೇ ನೋಡ್ಬೋದು. ಆದರೆ ಇದರದ್ದು ಇದೆಲ್ಲ ಹೋಗಿದ್ದು ನೋಡಿ ತುಂಬ ಬೇಜಾರಾಯಿತು ನನಗೆ. ಹಾಗೆ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೂ ಸ್ವಲ್ಪ ಹೊತ್ತಲ್ಲಿ ಊಟ ಕೂಡ ಮಾಡೋದು ನಾವು. ಈ ವ್ಲಾಗನ್ನು ನಾನು ಸಣ್ಣದಾಗಿ ಮಾಡಿದ್ದೇನೆ, ಕೇವಲ ಒಂದು ರಕ್ಷಾಬಂಧನದ್ದು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ. ಏನೇನಾದರೂ ಇದೆ ಆದರೆ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ನಮಗೆ ಊಟಕ್ಕೆ ಕರೀತಾ ಇದ್ದಾರೆ ಕೆಳಗಡೆ, ಎಲ್ಲ ರೆಡಿಯಾಗಿದ್ದಾರೆ ಊಟ ಮಾಡೋಣ ಅಂತ ಹೇಳಿ. ಪ್ರೇಯರೆಲ್ಲ ಆಯಿತು ನಮ್ಮದು, ಊಟ ಮಾಡಿ. ಇನ್ನು ನನಗೆ ಮಾತ್ರ ತುಂಬ ಕೆಲಸ ಉಂಟು. ಒಂದು ಗಂಟೆ ತನಕ ರಾತ್ರಿ ನಾನು ಎಡಿಟಿಂಗ್ ಅದು ಇದು ಎಲ್ಲ. ಕಂಚು ವಿಡಿಯೋ.
ಅದೇ.
ರಾಯ್ ಊಟ ಉಪದ್ರಕ್ಕ. ಇವನು ರಾಯ್ ಇದ್ದಾನಲ್ಲ, ತುಂಬ ತಂಟೆ ಮರಿ ಅವನು, ತುಂಬ ಉಪದ್ರ ಕೊಡ್ತಾ ಇರ್ತಾನೆ. ತುಂಬ ಅಂದರೆ ಯಾರಿಗೆ ಕೂಡ ನೋಡಿ, ಅಲ್ಲಿ ಯಾರಿಗೆ ಕೂಡ ಬಿಡುವುದಿಲ್ಲ ಅವನು, ಎಲ್ಲರಿಗೂ ಉಪದ್ರನೇ ಕೊಡೋದು ಅವನು. ಸಣ್ಣ ಮಕ್ಕಳು ಹಾಗೆ ಅಲ್ವಾ, ಸ್ವಲ್ಪ ಉಪದ್ರಿ ಅಂತ ಹೇಳ್ತಾರೆ ನೋಡಿ ಹಾಗೆ. ಓಕೆ, ಹಾಗಾಗಿ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒಮ್ಮೆಲೆ ಏನಾದರೂ ವಿಶೇಷ ಇದ್ದರೆ ಅದನ್ನು ಶೇರ್ ಮಾಡ್ತೀನಿ, ಇಲ್ಲದಿದ್ದರೆ ಇಷ್ಟರಲ್ಲೇ ಇದು ಎಂಡ್ ಆಗುತ್ತೆ. ನಾಳೆ ವ್ಲಾಗಲ್ಲಿ, ನಾಳೆಯಿಂದ ವ್ಲಾಗ್ ಹಾಕುವಾಗ ಎಲ್ಲರಿಗೂ ಕೂಡ ಹಾಯ್ ಹೇಳೋಣ ಅಂತ ಎನಿಸಿದ್ದೀನಿ. ಸುಮಾರು ಟೈಮ್ ಆಯಿತು ನಾನು ಯಾರಿಗೂ ಕೂಡ ಹಾಯ್ ಹೇಳದೆ, ಪಾಪ ಎಲ್ಲರೂ ಹೇಳ್ತಾ ಇದ್ದಾರೆ. ಹೀಗೆ ಎಂಡ್ ಮಾಡುವಾಗ ನೋಡಿ ಲೇಟ್ ಆಗುತ್ತೆ, ಆಮೇಲೆ ಬರೆದು ಆಮೇಲೆ ಹಾಯ್ ಹೇಳಲಿಕ್ಕೂ ಕಷ್ಟ ಆಗ್ತಾಯಿತ್ತು ನನಗೆ. ಹಾಗೆ ನನಗೆ ಹಾಯ್ ಹೇಳಲಿಕ್ಕೆ ಇಷ್ಟ, ಆದರೆ ಟೈಮ್ ಸಿಗ್ತಾ ಇರಲಿಲ್ಲ. ಹಾಗೆ ನಾನು ಖಂಡಿತವಾಗ್ಲೂ ಹಾಯ್ ಹೇಳ್ತೀನಿ ನಿಮಗೆಲ್ಲರಿಗೂ ಕೂಡ. ಹಾಗೂ ನೆಕ್ಸ್ಟ್ ಇನ್ನೊಂದು ಹೇಳಲಿಕ್ಕಿತ್ತು, ನನ್ನ Facebook ಪೇಜ್ ಇದೆ, ಅದನ್ನೆಲ್ಲ ನೀವು ಸ್ವಲ್ಪ ಫಾಲೋ ಮಾಡಿ. ನಿಮಗೆ ಇಷ್ಟ ಆಗೋದಾದರೆ ಅದರಲ್ಲಿ ಕೂಡ ನಾನು ವೀಡಿಯೋಸ್ ಹಾಕ್ತಾ ಇರ್ತೀನಿ, ಬೇರೆ ಬೇರೆ ರೀತಿದ್ದು ನೋಡಿ. ಮಧ್ಯಮ ಕುಟುಂಬ ಅಂತಲೇ ಎಲ್ಲ ಕಡೆ ನನ್ನ ಹೆಸರು ಸುಮಾರು ಜನ ಕೇಳ್ತಾರೆ, ಮಧ್ಯಮ ಕುಟುಂಬ ಅಂತ ಯಾಕೆ ಹಾಕಿದ್ದೀರಾ? ನನ್ನ ಇನ್ಸ್ಟಾದಲ್ಲಿ ಮಧ್ಯಮ ಕುಟುಂಬ, ಅದರಲ್ಲಿ ನನ್ನ ಹೆಸರೇ ಇದೇ ಆಗಿ ಹೋಗಿದೆ. ಹಾಗಾಗಿ ನಾನು ಎಲ್ಲದಕ್ಕೂ ಕೂಡ ನನ್ನ ಐಡೆಂಟಿನೇ ಮಧ್ಯಮ ಕುಟುಂಬ, ಮಧ್ಯಮ ಕುಟುಂಬ ಅಂತಲೇ ಆಗಿದೆ. ಹಾಗಾಗಿ ನಾನು ಅದನ್ನೇ ಹಾಕಿದ್ದೀನಿ. ಎಲ್ಲದರಲ್ಲಿ ನೀವು ನೋಡ್ಬೋದು. ಆಮೇಲೆ ಸುಮಾರು ಜನ ಇನ್ಸ್ಟಾದ್ದು ಕೂಡ ಕೇಳ್ತಾ ಇದ್ರು, ಮಧ್ಯಮ ಕುಟುಂಬ ಅಂತಲೇ ಇನ್ಸ್ಟಾದಲ್ಲಿ ಕೂಡ ಉಂಟು, ಅಲ್ಲಿಂದ ನೀವು ನೋಡ್ಬೋದು. ಏನಾದರೂ ನಿಮಗೆ ವಿಶೇಷ ನೋಡಲಿಕ್ಕೆ ಇದೆ ಆದರೆ, ಕೆಲವು ಪಿಕ್ಸ್ ಎಲ್ಲ ನಾವು ಯೂಟ್ಯೂಬಲ್ಲೇ ಹಾಕಲ್ಲ ಅಲ್ವಾ, ಅದನ್ನೆಲ್ಲ ನಾವು ಇನ್ಸ್ಟಾದಲ್ಲಿ ಅದರಲ್ಲಿ ಇದರಲ್ಲಿ ಹಾಕಿರ್ತೀವಿ. ನಿಮಗೆ ಕೂಡ ಇಷ್ಟ ಆಗುತ್ತೆ ನೋಡಿ, ನೋಡೋದಾದರೆ ನೀವು. ಓಕೆ, ಇಷ್ಟರಲ್ಲಿ ಈ ವ್ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಏನಾದರೂ ಇದ್ದರೆ ನಾನು ಹಾಕ್ತೀನಿ, ಇಲ್ಲದ್ರೆ ಇಲ್ಲ. ಹಾಗಾಗಿ ನಿಮಗೆಲ್ಲರಿಗೂ take care, bye bye and good night.